Hi, hello, good morning ಎಲ್ಲರಿಗೂ. ಸೊ ಇವತ್ತಿನ ವ್ಲಾಗ್ ಏನಂತ ಹೇಳಿದ್ರೆ, ನಾನು ಮಾರ್ನಿಂಗ್ ಎದ್ದು ಬಿಸಿ ನೀರು ಕಾಯಿಸ್ಕೊಂಡು ಕುಡಿತಾ ಇದ್ದೀನಿ. ಆ್ಯಂಡ್ ಬಿಸಿ ನೀರು ಕುಡಿದಿದ್ದು ಒಂದು 10 ನಿಮಿಷಕ್ಕೆ ನಾನು ಹಾಲು ಕಾಯಿಸ್ತಾ ಇದ್ದೀನಿ. ಸೊ ಹಾಲು ಕೂಡ ನಾನು ಮತ್ತು ಇವತ್ತೇನಂತ ಹೇಳಿದ್ರೆ, ಅಡುಗೆಗೆ ನಾನು ಬೀನ್ಸ್ ಸಾಂಬಾರು, ಬೀನ್ಸ್ ಊರಿಂದ ಕಳಿಸಿದ್ರು. ಸೊ ಆ ಬೀನ್ಸ್ ಇತ್ತು, ಬೀನ್ಸ್ ಸಾಂಬಾರು ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು. ಸೊ ಮಾರ್ನಿಂಗ್ ಮಾರ್ನಿಂಗು ಬೀನ್ಸ್ ಸಾಂಬಾರು ಮುದ್ದೆನೇ ಮಾಡ್ತೀನಿ. ಯಾಕಂತಂದರೆ ನನಗೆ ಮನೆಯಲ್ಲಿದ್ದರೆ ನನಗೆ ಟಿಫನ್ ಐಟಮ್ಸ್ ಎಲ್ಲನೂ ಇಷ್ಟ ಆಗಲ್ಲ. ಸೊ ಆಫೀಸ್ಗೆ ಹೋಗ್ಬೇಕಂದ್ರೆ ಮಾತ್ರ ಟಿಫನ್ ಐಟಮ್ಸು ಮಾಡ್ಕೊಂಡು ಹೋಗ್ತೀನಿ. ಅದರಲ್ಲೂ ಇವಾಗ ರೈಸ್ ಐಟಮ್ಸ್ ಅಂತೂ ಇಷ್ಟ ಆಗ್ತಾಯಿಲ್ಲ. ಸೊ ಒಂದೇ ಸರಿ ಮುದ್ದೆ ಮಾಡಿಕೊಂಡ್ರೆ ಒಂದು 9:30 10 ಗಂಟೆ ಹಂಗೆ ಮುದ್ದೆನೇ ತಿಂದರೆ ಒಂದು ಸ್ವಲ್ಪ ಹೊತ್ತು ಹೊಟ್ಟೆಯಲ್ಲೂ ಇರುತ್ತೆ ಆ್ಯಂಡ್ ಅದು ಹೆಲ್ತಿ ಕೂಡ ಅಂತ ಹೇಳಿಬಿಟ್ಟು ಸೊ ಮುದ್ದೆನೇ ಡೈರೆಕ್ಟ್ ಮಾಡ್ತಾಯಿದ್ದೀನಿ. ನೋಡಿ, ಹಾಲು ಕಾಯಿಸ್ತಾ ಇದ್ದೀನಿ. ನಾನು ಪ್ರೆಗ್ನೆಂಟ್ ಆದಾಗಿಂದನೂ ಕೂಡ ಹಾಲಿಗೆ ಶುಗರ್ ಯೂಸ್ ಮಾಡ್ತಾ ಇಲ್ಲ. ಸೊ ಬೆಲ್ಲನೇ ಯೂಸ್ ಮಾಡ್ತಾ ಇದ್ದೀನಿ. ಯಾಕಂತಂದರೆ ನಮಗೆ ಬೆಲ್ಲ ತುಂಬ ಹೆಲ್ತ್ಗೆ ಒಳ್ಳೆಯದು ಸಕ್ಕರೆಗಿಂತನೂ. ಆ್ಯಂಡ್ ಇವತ್ತು ಸಾಂಬಾರು ಅಂತ ಹೇಳಿದ್ನಲ್ಲ, ಸಾಂಬಾರಿಗೆ ಬೀನ್ಸ್ ಜೊತೆಗೆ ನಾನು ಮೊಳಕೆ ಕಾಳು ಹಾಕ್ತಾಯಿದ್ದೀನಿ. ಸೊ ಆ್ಯಕ್ಚುಲಿ ಇದು ಮೊಳಕೆ ಕಾಳು ನಾನೇ ಕಟ್ಟಿದ್ದು. ಆ್ಯಂಡ್ ಬೀನ್ಸು ಎಲ್ಲನೂ ಊರಿಂದ ತಂದಿದ್ದರು. ಹಾಗೆಯೇ ತೊಂಡೆಕಾಯಿ ಸ್ವಲ್ಪ ತಂದಿದ್ದರು. ಸೊ ಎಲ್ಲ ನಮ್ಮ ಗಿಡದಲ್ಲಿಂದೆ. ಸೊ ಮತ್ತು ಹೂವು ಸ್ವಲ್ಪ ಇತ್ತು. ಇವತ್ತು ಷಷ್ಠಿ ಅಂತ ಹೇಳಿಬಿಟ್ಟು ಹೂವು ಕಟ್ಟಿ ಪೂಜೆ ಎಲ್ಲ ಮಾಡಿದ್ರು ನಮ್ಮ ಹಸ್ಬೆಂಡು. ಸೊ ನಾನೀಗ ಸಾಂಬಾರಿಗೆ ರೆಡಿ ಮಾಡಿ ಸೊ ಮತ್ತೆ ಏನಾದರೂ ನೋಡಬೇಕು ಬೇರೆ ಕೆಲಸ. ಆ್ಯಂಡ್ ಈಗ ಹಾಲು ಕಾಯಿಸ್ಕೊಂಡು ಬಂದಿಟ್ಕೊಂಡಿದ್ದೀನಿ. ಸೊ ಈಗ ಹಾಲು ಕುಡಿದ್ಬಿಟ್ಟು ನೆಕ್ಸ್ಟ್ ಬೇರೆ ಕೆಲಸ ಅಂತ ನೋಡಬೇಕು. ಬೇರೆ ಕೆಲಸ ಅಂತ ಏನಿಲ್ಲ, ಅಡುಗೆ ಕೆಲಸನೇ ನೋಡಬೇಕು. ಆ್ಯಂಡ್ ಇವತ್ತು ನಮ್ಮದು ಡಾಕ್ಟರ್ ಅಪಾಯಿಂಟ್ಮೆಂಟ್ ಬೇರೆ ಇದೆ. ಸೊ ಚೆಕಪ್ಗೆ ಹೋಗಬೇಕು. ಆ್ಯಂಡ್ ನಾನು ಎಲ್ಲಿ ಹಾಸ್ಪಿಟಲಲ್ಲಿ ತೋರಿಸ್ತಿದ್ದೀನಿ ಅಂತ ಹೇಳಿದ್ರೆ, ನಾನು ಬಂಗಾರಪೇಟೆಯಲ್ಲಿ ತೋರಿಸ್ತಾ ಇದ್ದೀನಿ. ಮೊದಲೆಲ್ಲನೂ ನಾನು ಕೋಲಾರಲ್ಲಿ ತೋರಿಸ್ತಾ ಇದ್ದೆ. ಸೊ ಕೋಲಾರಲ್ಲಿ ನಮಗೆ ಯಾಕೋ ಸೆಟ್ ಆಗಲಿಲ್ಲ. ಸೊ ಹಂಗಾಗಿ ನಾವು ಈ ಸಲ ಬಂಗಾರಪೇಟೆಯಲ್ಲಿ ತೋರಿಸ್ತಾ ಇದ್ದೀವಿ. ಹಾಗೆ ನಾವು ಹಾಸ್ಪಿಟಲಿಂದ ಬರ್ತಾ ಸ್ವಲ್ಪ ಫ್ರೂಟ್ಸು, ವೆಜಿಟೇಬಲ್ಸು ಇದನ್ನು ಕೂಡ ಶಾಪಿಂಗ್ ಮಾಡ್ಕೊಂಡು ಬಂದ್ವಿ. ಏನಿಲ್ಲ, ಇದು ರೆಗ್ಯುಲರ್ ಯೂಸ್ಗೆ ನಮಗೆ ಯಾವಾಗಲೂ ಬೇಕಾಗತ್ತಲ್ಲ. ಸೊ ಈ ಟೈಮಲ್ಲಿ ಗ್ರೀನ್ ಲೀಫಿ ವೆಜಿಟೇಬಲ್ಸು ಮತ್ತು ಇವು ತಿನ್ನೋದು ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಇನ್ನು ಬ್ರೋಕಲಿ ಅಂತೂ ಇನ್ನೂ ತುಂಬ ಒಳ್ಳೆಯದು. ಸೊ ಹಾಗಾಗಿ ನಾನು ಏನು ಹೆಲ್ತ್ಗೆ ಒಳ್ಳೆಯದನ್ನು ಅದನ್ನಷ್ಟೇ ಜಾಸ್ತಿ ಪ್ರಿಪೇರ್ ಮಾಡ್ತಾಯಿದ್ದೀನಿ ಈ ಟೈಮಲ್ಲಿ. ತುಂಬ ಜಂಕ್ ಫುಡ್ಸು ಅದೆಲ್ಲ ತುಂಬ ಅವಾಯ್ಡ್ ಮಾಡಿಬಿಟ್ಟಿದ್ದೀನಿ.
ಹಾಗೆಯೇ ಬರ್ತಾ ನನಗೆ ಕುಂಕುಮದ್ದು ಬಟ್ಲು ತಗೋಬೇಕು ಅಂತ ಆಸೆ ಇತ್ತು. ಸೊ ಹಾಗೆ ತಗೊಂಡು ಬರೋಣ ಅಂತ ಹೋಗಿದ್ವಿ. ಏಕಂತಂದರೆ ನಮ್ಮ ಮನೆಯಲ್ಲಿ ಸಪ್ರೇಟಾಗಿ ರೆಗ್ಯುಲರ್ ಯೂಸ್ಗಂತ ಹೇಳಿ ಇರಲಿಲ್ಲ. ಸೊ ವರಲಕ್ಷ್ಮಿ ಹಬ್ಬಕ್ಕೆ ಯೂಸ್ ಮಾಡೋದು ಮಾತ್ರ ಒಂದು ಪೇರ್ ಇದೆ ಅಷ್ಟೇ. ನನಗೆ ಏನಂತ ಹೇಳಿದ್ರೆ ಅದು ಚಿಕ್ಕದಾಗಿರ್ಬೋದು, ದೊಡ್ಡದಾಗಿರ್ಬೋದು, ಯಾವುದು ವಸ್ತು ನಮ್ಮ ಮನೆಯಲ್ಲಿ ಇಲ್ಲ ಅಂತ ಹೇಳಬಾರ್ದು, ಎಲ್ಲ ವಸ್ತುನೂ ಇರಬೇಕು ಅನ್ನೋದೇ ನನ್ನದು ಮೈಂಡ್ಸೆಟ್ಟು. ಸೊ ಹಾಗಾಗಿ ಚಿಕ್ಕದಾಗಿದ್ದರೂ ಪರವಾಗಿಲ್ಲ, ದೊಡ್ಡದಾಗಿದ್ದರೂ ಪರವಾಗಿಲ್ಲ ಅಂತ ಹೇಳಿ ನಾನು ಚಿಕ್ಕದೇ ತಗೊಂಡು ಬಂದೆ. ಇನ್ನೊಂದು ಯಾಕೆ ಇದನ್ನು ಸಪ್ರೇಟಾಗಿ ತಗೊಂಡು ಬಂದೆ ಅಂತ ಹೇಳಿದ್ರೆ, ನಾನು ದೇವ್ರ ಮನೆಯಲ್ಲಿ ಆಲ್ರೆಡಿ ಬಟ್ಲು ಇಟ್ಟಿದ್ದೀನಿ, ಅದು ಕಂಚಿಂದಿದೆ ಬಟ್ಲು. ಕೆಲವ್ರು ಹೇಳ್ತಾರೆ ನಾವು ಡೈಲಿ ಯೂಸ್ ಮಾಡ್ತೀವಲ್ಲ ಕುಂಕುಮ, ಇಲ್ಲ ಅಂತಂದರೆ ಮುತ್ತೈದೆಯರು ಬಂದಾಗ ಅರಿಶಿನ ಕುಂಕುಮ ಕೊಡ್ತೀವಲ್ಲ, ಅದೇ ಬಟ್ಲಲ್ಲಿರೋ ಅರಿಶಿನ ಕುಂಕುಮನ ದೇವ್ರಿಗೆ ಯೂಸ್ ಮಾಡಬಾರ್ದು, ದೇವ್ರಿಗಂತಲೇ ಸಪ್ರೇಟಾಗಿ ಬಟ್ಲು ಅರಿಶಿನ ಕುಂಕುಮ ಇಡಬೇಕು ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾನು ಸಪ್ರೇಟಾಗಿ ಇಟ್ಟಿರಲಿಲ್ಲ, ಅದೇನೇ ಇತ್ತು. ಇನ್ನು ಸಪ್ರೇಟಾಗಿ ಮತ್ತೆ ಕಂಚಿಂದೇ ಏನಕ್ಕೆ ಪರ್ಚೇಸ್ ಮಾಡೋದು, ಚಿಕ್ಕದಾದರೂ ಪರವಾಗಿಲ್ಲ, ದೇವ್ರಿಗಂತ ಮಾತ್ರ ತಾನೇ ಯೂಸ್ ಮಾಡೋದು ಅಂತ ಹೇಳಿಬಿಟ್ಟು ಸಣ್ಣ ಬಟ್ಲೆ ತಗೊಂಡು ಬಂದೆ. ಇನ್ನು ನಾನು ಯಾವುದೇ ವಸ್ತುನ ಚಿನ್ನ ಆಗಿರ್ಬೋದು, ಬೆಳ್ಳಿ ಆಗಿರ್ಬೋದು, ಯಾವುದೇ ತಗೊಂಡು ಬಂದರೂ ಫಸ್ಟು ಅರಿಶಿನ ನೀರಿಂದ ತೊಳಿತೀನಿ. ಯಾಕೆ ಅರಿಶಿನ ನೀರಿಂದ ತೊಳಿತೀನಿ ಅಂತ ಹೇಳಿದ್ರೆ, ನಮಗೆ ಗೊತ್ತಿರಲ್ಲ ಅಲ್ವಾ, ಶಾಪಲ್ಲಿ ಎಷ್ಟು ಜನ ಅದನ್ನು ಮುಟ್ಟಿರ್ತಾರೋ, ಯಾರ್ಯಾರು ಇದು ಬಿದ್ದಿರತ್ತೋ ಗೊತ್ತಿಲ್ಲ. ತುಂಬ ನೆಗೆಟಿವ್ ಎನರ್ಜಿ ಅನ್ನೋದು ಬಂದಿರತ್ತೆ. ಸೊ ಎಲ್ಲರ ಕೈಯೂ ಎಲ್ಲರ ಕಣ್ಣು ಒಂದೇ ಥರ ಇರುತ್ತೆ ಅಂತ ಹೇಳಕ್ಕೆ ಬರಲ್ಲ. ಸೊ ಹಂಗಾಗಿ ಮನೆಗೆ ತಂದಿದ ತಕ್ಷಣ ಅದನ್ನು ಅರಿಶಿನ ನೀರಿಂದ ತೊಳೆದು ಆಮೇಲೆ ನಾವು ದೇವ್ರ ಹತ್ರ ಇಟ್ಟು ಪೂಜೆ ಮಾಡಿದ್ರೆ ಒಳ್ಳೆಯದು. ಅರಿಶಿನ ನೀರಿಂದ ತೊಳೆಯೋದ್ರಿಂದ ಕಂಪ್ಲೀಟಾಗಿ ಅದರಲ್ಲಿರೋ ನೆಗೆಟಿವ್ ಎನರ್ಜಿ ಕಂಪ್ಲೀಟಾಗಿ ರಿಮೂವ್ ಆಗುತ್ತೆ. ಸೊ ಹಾಗಾಗಿ ಮೊದಲು ತಂದಿದ ತಕ್ಷಣ ಚಿನ್ನ ಆಗಿರ್ಬೋದು, ಬೆಳ್ಳಿ ಆಗಿರ್ಬೋದು, ಡೈರೆಕ್ಟ್ ಹಾಗೇ ತಗೊಂಡೋಗಿ ದೇವ್ರ ಮನೆಯಲ್ಲಿ ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಬಾರ್ದು. ನಾನು ಮೊದಲಿಂದನೂ ಇದನ್ನೇ ಫಾಲೋ ಮಾಡ್ತಾಯಿದ್ದೀನಿ ಮೆಥಡು. ಕೆಲವ್ರು ಬೇರೆಯವರೆಲ್ಲ ಹೇಗೆ ಮಾಡ್ತಾರೋ ಗೊತ್ತಿಲ್ಲ, ಕೆಲವರು ನನಗೆ ಗೊತ್ತಿದ್ದಂಗೆ ಡೈರೆಕ್ಟಾಗಿ ತಗೊಂಡು ಹೋಗಿಬಿಟ್ಟು ಪೂಜೆ ರೂಮಲ್ಲಿಟ್ಟು ಪೂಜೆ ಮಾಡಿಬಿಡ್ತಾರೆ. ಸೊ ದಯವಿಟ್ಟು ಆ ರೀತಿ ಮಾಡೋಕ್ಕೆ ಹೋಗಬೇಡಿ. ಅದು ಹೊಸದೇ ಆಗಿರ್ಬೋದು, ಹೊಸದೇ ಆಗಿದ್ರೂ ಕೂಡ ಒಂದು ಸರಿ ಅರಿಶಿನ ನೀರಲ್ಲಿ ಹಾಕಿ ಅದನ್ನು ತೊಳೆದ್ಬಿಟ್ಟು ಮತ್ತೆ ಪೂಜೆ ರೂಮ್ಗೆ ತಗೊಂಡೋಗಿ. ಸೊ ಆ ರೀತಿ ಮಾಡೋದ್ರಿಂದ ಕಂಪ್ಲೀಟಾಗಿ ಅದರಲ್ಲಿ ಏನು ನೆಗೆಟಿವ್ ಎನರ್ಜಿ ಅನ್ನೋದಿರತ್ತೆ ಅದು ಕಂಪ್ಲೀಟಾಗಿ ರಿಮೂವ್ ಆಗುತ್ತೆ. ಆ್ಯಂಡ್ ನಮಗೂ ಮತ್ತೆ ಫರ್ದರ್ ಫ್ಯೂಚರಲ್ಲಿ ಒಂದು ಒಳ್ಳೆ ಒಳ್ಳೆ ಮತ್ತೆ ವಸ್ತುಗಳನ್ನು ಖರೀದಿ ಮಾಡೋಕ್ಕೆ ಒಂದು ಅವಕಾಶವೂ ಸಿಗತ್ತೆ ಅಂತಲೇ ಹೇಳ್ಬೋದು ನನಗೆ ಗೊತ್ತಿರೋ ಪ್ರಕಾರ.
ಇನ್ನು ನಾವು ದೇವ್ರಿಗೆ ಪೂಜೆ ಮಾಡಿದ್ರೆ ಅಂತೂ ಆವತ್ತಿನ ದಿನ ಮನಸ್ಸಿಗೆ ತುಂಬ ನೆಮ್ಮದಿ ಅಂತಲೇ ಹೇಳ್ಬೋದು. ತುಂಬ ಅಂದರೆ ಮೈಂಡ್ ತುಂಬ ಫ್ರೆಶ್ ಆಗಿ ತುಂಬ ಚೆನ್ನಾಗಿರುತ್ತೆ. ಸೊ ನಂದು ಇನ್ನು ದೇವ್ರ ಪೂಜೆನೂ ಕಂಪ್ಲೀಟ್ ಆಯಿತು. ನಾನು ತುಂಬ ಸಿಂಪಲ್ಲಾಗೆ ಪೂಜೆ ಮಾಡ್ತೀನಿ, ತುಂಬ ಆಡಂಬರ ಮಾಡ್ಕೊಂಡು ಏನು ಮಾಡೋದಿಲ್ಲ. ನಂದು ಯಾವಾಗಲೂ ಸಿಂಪಲ್ಲಾಗೇ ಇರುತ್ತೆ ಪೂಜೆ. ಸೊ ಇವತ್ತಿನ ವ್ಲಾಗ್ ಇದು ಫ್ರೆಂಡ್ಸ್. I hope ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಮತ್ತೆ ಬೇರೆ ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ thank you and love you all. ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇರೋರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಫ್ಯಾಮ್ಲೀಸಿಗೆ ಕೂಡ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.
Audio Jungle.